ಸಂಘ ತುಮಕೂರಿನಲ್ಲಿ ರಾಜ್ಯ ಪತ್ರಕರ್ತರ ಸಮ್ಮೇಳನವನ್ನು ಏರ್ಪಾಡು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಮಗೆ ಆ ಸಮ್ಮೇಳನವನ್ನು ಆಯೋಜನೆ ಮಾಡಲಿಕ್ಕೆ ಬೆನ್ನೆಲುಬಾಗಿ ನಿಂತು ಹಗಲು ಇರುಳು ನಮ್ಮದೇ ಕೆಲಸ, ನಮ್ಮ ಮನೆಯ ಕೆಲಸ ಅನ್ನುವಷ್ಟರ ಮಟ್ಟಿಗೆ ಪ್ರಜಾಪ್ರಗತಿಯ ನಾಗಣ್ಣವರು ಆ ಹಿರಿ ವಯಸ್ಸಿನಲ್ಲೂ ನಿಂತು ಎಲ್ಲ ಕಡೆ ಓಡಾಡಿದ್ದು, ಅಷ್ಟೂ ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ಜೊತೆಯಾಗಿ ನಿಂತಿದ್ದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾಗಣ್ಣ ಅವರು ದಿಢೀರ್ ಉದ್ಭವ ಆದಂಥವರಲ್ಲ, ಅವರು ಪತ್ರಿಕೋದ್ಯಮದ ಹೆಜ್ಜೆ ಇಟ್ಟಿದ್ದೇ ಭಾಳ ವಿಶೇಷ. ಅನೇಕ ಬಾರಿ ಹೇಳ್ತಾ ಇರ್ತಾರೆ. ಬಹುಶಃ ಸಿದ್ಧಗಂಗಾ ಮಠದ ಒಡನಾಟ ಅವರಿಗೆ ಇಲ್ಲದೆ ಹೋಗಿದ್ದಿದ್ರೆ ಅವರು ಈ ಥರ ಒಬ್ಬ ವ್ಯಕ್ತಿಯಾಗಿ ರೂಪುಗೊಳ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಅದು ಕೂಡ ಪ್ರಶ್ನಾರ್ಥಕ ಚಿಹ್ನೆ. ಕಾರಣ ಅವರೇ ಅನೇಕ ಬಾರಿ ಹೇಳ್ತಾ ಬಂದಿದ್ದಾರೆ. ದೊಡ್ಡ ಸ್ವಾಮೀಜಿಯವರು, ಹಿಂದಿನ ಸ್ವಾಮೀಜಿಯವರು ಶಿವಕುಮಾರ್ ಸ್ವಾಮೀಜಿಯವರು ಇದ್ದಂಥ ಹೊತ್ತಿನಲ್ಲಿ ಅವರು ಅಲ್ಲಿ ಸಂಸ್ಥೆಯಲ್ಲಿ ಭಾಳ ಚಂದವಾಗಿ ಇರ್ಬೋದಾಗಿತ್ತು, ಅಲ್ಲಿ ಶಿಕ್ಷಕರಾಗಿದ್ದರು. ಆದರೆ ಅವರು ಶಿಕ್ಷಕ ವೃತ್ತಿಯನ್ನು ಬಿಟ್ಟು ಪತ್ರಿಕೆಯನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಸ್ವಾಮೀಜಿ ಕೈಯಿಂದ ಬೈಸ್ಕೊಂಡಿದ್ದೂ ಇದೆ. ಆಮೇಲೆ ಅಷ್ಟೇ ಪ್ರೀತಿಯಿಂದ ವಿಶ್ವಾಸ ಹಾಗೂ ಮತ್ತು ಪ್ರೀತಿಯನ್ನು ಮತ್ತೆ ಗಳಿಸಿದ್ದೂ ಇದೆ. ಸ್ವಾಮೀಜಿ ಎಷ್ಟರ ಮಟ್ಟಿಗೆ ಅಂದರೆ ಅವರು ಬಿಡುವಿನ ಕೊನೆಯ ದಿನಗಳಲ್ಲೂ ಕೂಡ ನಾಗಣ್ಣ ಎಲ್ಲಿ ಅಂಥೇಳಿ ನೆನಪು ಮಾಡ್ಕೊಳ್ತಾಯಿದ್ರು. ಅಷ್ಟರ ಮಟ್ಟಿಗೆ ಆ ಪ್ರೀತಿಯನ್ನು ಸಂಪಾದನೆ ಮಾಡ್ಕೊಂಡಿದ್ರು. ಅದು ವಿಶೇಷ ಅಂಥೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಾಗಣ್ಣ ಅವರಿಗೆ ಪ್ರಜಾಪ್ರಗತಿ ಪತ್ರಿಕೆ ಸಂಪಾದಕರಾದ ನಂತರ ಆ ಪತ್ರಿಕೆಯ ಒಂದೊಂದೇ ಹೆಜ್ಜೆಯನ್ನು ವಿಸ್ತರಿಸ್ತಾ ಹೋದರು. ಪಕ್ಕದ ಜಿಲ್ಲೆಗೆ, ಅದರ ಪಕ್ಕದ ಜಿಲ್ಲೆಗೆ, ದೂರದ ಜಿಲ್ಲೆಗೆ, ಈಗ ಇಡೀ ರಾಜ್ಯದಲ್ಲೇ ಒಂದು ರಾಜ್ಯ ಮಟ್ಟದ ಪತ್ರಿಕೆಯಾಗಿ ರೂಪಿಸಿಕೊಳ್ಳುವಲ್ಲಿ ನಾಗಣ್ಣವರ ಪಾತ್ರ ಹಿರಿದು ಮತ್ತು ಹೆಮ್ಮೆ. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಅವರ ಬಗ್ಗೆ ಮಾತನಾಡಲಿಕ್ಕೆ ಇಲ್ಲಿ ಅಭಿನಂದಿತರಾಗಿ ಹಲವರಿದ್ದಾರೆ. ಶೇಷಣ್ಣ ಅವರು ಮೊದಲೇ ಫೋನ್ ಮಾಡಿದ್ರು ನನಗೆ, ನಾಗಣ್ಣ ಅವರಿಗೆ ನೀವು ಅಭಿನಂದನೆ ಮಾಡ್ತಾ ಇರೋದು ಭಾಳ ಸಂತೋಷ, ಖಂಡಿತ ಬರ್ತೀನಿ. ನಾನು ಹೇಳಿದೆ, ಸರ್ ನೀವು ಬರೋದಾದರೆ ಖಂಡಿತವಾಗೂ ನಾನು ಇನ್ವಿಟೇಷನಲ್ಲಿ ಹೆಸರು ಹಾಕ್ಬೋದು. ಬೇಡ ಬೇಡ, ಎಷ್ಟು ಜನರನ್ನ ಕರಿತೀರಪ್ಪ, ಸಾಕು, ನೀವು ಸಂಘದಿಂದ ಕರಿತೀರಿ, ನಾನು ಒಬ್ಬ ವೀಕ್ಷಕ ಆಗಿ ಬರ್ತೀನಿ ಅಂಥೇಳಿ ಪ್ರೀತಿ ಅಭಿಮಾನವನ್ನು ತೋರಿಸಿದರು. ಶಿವರಾಜ್ ಬೇಡ, ಹಾಗೆ ನಮ್ಮ ಈಶ್ವರ ದೈತೋಟ ಅವರು ನಮ್ಮ ಗುರುಗಳು, ಹಾಗೆ ಅಷ್ಟೇ ಹಿರಿಯರು, ಅವರು ಕೂಡ ನಾಗಣ್ಣ ಅವರ ವಿಚಾರಕ್ಕೋಸ್ಕರ ಇಲ್ಲಿ ಖಂಡಿತವಾಗಿ ಬರ್ತೀನಿ ಅಂತೇಳಿ ಅವರು ಬಂದಿದ್ದಾರೆ. ಹಾಗೆ ನಮ್ಮೆಲ್ಲರ ಹಿರಿಯ ವಯಸ್ಸಿನ ಕಂಕ ಮೂರ್ತಿಯವರು ಅವರು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ಅತ್ಯಂತ ಪ್ರೀತಿಯ ಮತ್ತು ಯಾವಾಗಲೂ ಕೂಡ ಗುರುವಿನ ಸ್ಥಾನದಲ್ಲಿದ್ದು ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಬಂದಿರುವಂಥ ಬಿ ವಿ ಮಲ್ಲಿಕಾರ್ಜುನಯ್ಯನವರು ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ಅನೇಕರು ಇವತ್ತು ಹುಬ್ಬ ನಮ್ಮ ಕೊಪ್ಪಳದಿಂದ ಹಳ್ಳಿಕೇರಿ ಮತ್ತು ನಾಗರಾಜ್ ಸೇರಿದಂತೆ ಹಾಗೆ ತುಮಕೂರಿನ ಎಲ್ಲ ಗೆಳೆಯರು, ಬೆಂಗಳೂರು ನಗರ ಘಟಕದ ಮತ್ತು ಗ್ರಾಮೀಣ ಘಟಕದ ಎಲ್ಲರೂ ಸೇರಿದಂತೆ ಇಲ್ಲಿ ಬಂದಿದ್ದಾರೆ. ಇದಕ್ಕೊಂದು ಕಾರ್ಯಕ್ರಮ ಯುನಿಕ್ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಕಾರಣ ಏನಂದರೆ, ಒಂದು ಸಾಧಕರಾದಂಥ ನಾಗಣ್ಣವರಿಗೆ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇವತ್ತು ಮದನ್ ಗೌಡರು ಗೌರವ ಕಾರ್ಯದರ್ಶಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೇಮಕಗೊಂಡಿದ್ದಾರೆ. ನೇಮಕಗೊಂಡ ಮೇಲೆ ಪ್ರಪ್ರಥಮ ಕಾರ್ಯಕ್ರಮ ಅವರಿಗೆ, ಸರ್ ನಿಮಗೊಂದು ಅಭಿನಂದನೆ ಸಲ್ಲಿಸಬೇಕು ಅಂದರೆ ಖಂಡಿತ ಬೇಡ ನನಗೆ, ಹಾಗೆ ಬರ್ತೀನಿ ಅಂತೇಳಂದರು. ಆದರೂ ಕೂಡ ನಾವು ಪ್ರೀತಿಗೆ ಅಭಿಮಾನಕ್ಕೆ ಕಟ್ಟುಬಿದ್ದವರಿಗೆ ಬೆಳಗಾವಿಯಲ್ಲಿ ಆ ಅಭಿನಂದನೆ ಇಟ್ಕೊಂಡಿದ್ದೀವಿ. ಹಾಗೆ ಮತ್ತೊಂದು ನಮ್ಮ ಸಂಘದ ಸಂದರ್ಭದಲ್ಲಿ ನಾವೊಂದು ಸಲ ಕೆ ಡಬ್ಲ್ಯೂ ಜೆ ಕಾರ್ಯಕ್ರಮದ ನಿಮಿತ್ತವಾಗಿ ಒಂದು ಸಲ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರನ್ನು ಭೇಟಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅವರು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ಆದರೆ ಅವರ ಆಫೀಸ್ಗೆ ಹೋದಾಗ ಕಾಫಿ ಕುಡಿತಾ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಬಂದಾಗ ಇದು ಏನೇನೆಲ್ಲ ಮಾಡಿದರು ತೋರಿಸ್ತಾ ಇದ್ರು ಅವರು. ಆವಾಗ ಒಂದು ಲೈಬ್ರರಿ ಏನು ತೋರಿಸಿದರು. ನನಗೆ ತಕ್ಷಣ ಅನಿಸ್ತು, ಇದೇ ಥರ ನಮ್ಮಲ್ಲೂ ಒಂದು ಮಾಡಬೇಕು ಅಂತ ಇದೆ, ನಿಮ್ಮ ಸಹಕಾರ ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡಿದೆ. ಬಹುಶಃ ನೀವು ಬರುವಾಗ ಪ್ರಾರಂಭದಲ್ಲಿ ಅದನ್ನು ಬೀರುಗಳು ಜೋಡಿಸಿ ಇಟ್ಟಿದ್ದಾರೆ, ಅದಿನ್ನೂ ಅಧಿಕೃತವಾಗಿ ಉದ್ಘಾಟನೆ ಆಗಿಲ್ಲ. ಅದಕ್ಕೆ ಪೂರ್ಣ ನೆರವನ್ನು ಕೊಟ್ಟವರು. ಅದೇ ಕೂಡಲೇ ಅವ್ರಿಗೆ ಹೇಳಿ ಆ ಕೆಲಸವನ್ನು ಮಾಡಿಕೊಡ್ಬೇಕು ಅಂತೇಳಿ ಅಲ್ಲಿ ಹೇಗೆ ಮಾಡಿದಾರೋ ಅದರಲ್ಲಿ ಒಂದು ಎಳ್ಳಷ್ಟು ಕೂಡ ಕಡಿಮೆ ಆಗದ ರೀತಿಯಲ್ಲಿ ಆ ಕೆಲಸ ಆಗಬೇಕು ಅಂತೇಳಿ ಹೇಳಿ ಆ ಕೆಲಸಕ್ಕೆ ನೆರವನ್ನು ಕೊಟ್ಟು ಅವರೇ ಇನ್ನೊಬ್ಬರನ್ನ ಕರೆಸಿ ಇಲ್ಲಿ ಅದಕ್ಕೆ ಮತ್ತೆ ಅದನ್ನು ಮೂವಬಲ್ ಆಗದೇ ಇರೋ ರೀತಿಯಲ್ಲಿ ಎಲ್ಲದನ್ನು ಕೂಡ ಇಲ್ಲೇ ಬಂದು ಹಗಲು ರಾತ್ರಿ ಶನಿವಾರ ಭಾನುವಾರ ರಜಾ ದಿನಗಳಲ್ಲಿ ಬಂದು ಆ ಕೆಲಸಗಳನ್ನು ಮಾಡಿಕೊಟ್ರು. ಅಂದರೆ ಅವರು ನಮ್ಮ ಪತ್ರಕರ್ತರ ಬಗ್ಗೆ ಇಟ್ಟಿರುವಂಥ ಕಾಳಜಿ ಮತ್ತು ಪ್ರೀತಿ ಅಪಾರ. ತುಮಕೂರು ಇದರಲ್ಲಿ ಶಿವಮೊಗ್ಗದಲ್ಲಂತೂ ಪ್ರತಿ ಕಾರ್ಯಕ್ರಮದಲ್ಲಿ ಅವ್ರನ್ನ ಬಿಟ್ಟು ಮಾಡುವಂಥ ಪ್ರಶ್ನೆನೇ ಇಲ್ಲ. ಅಷ್ಟರ ಮಟ್ಟಿಗೆ ಪತ್ರಕರ್ತರ ಜೊತೆ ಒಡನಾಟ ಇದೆ ಅವರಿಗೆ. ಹಾಗಾಗಿ ನಮ್ಮ ಕೆ ಡಬ್ಲ್ಯೂ ಜಿಗೆ ಅವರ ನೆರವನ್ನು ಕೊಟ್ಟಿರೋದನ್ನು ನಾವು ಸ್ಮರಣೆ ಮಾಡಲಿಕ್ಕೆ ಬೇರೆ ದಾರಿ ಇರಲಿಲ್ಲ. ಅವರಿಗೆ ಅಭಿನಂದನೆ ಕರೆತರೆ ಖಂಡಿತ ಅವರು ಬರಲ್ಲ, ಸಾಕು ಕೆಲಸ ಮಾಡ್ತಾ ಹೋಗೋಣ ಅನ್ನುವಂಥ ಅಭಿಪ್ರಾಯದಲ್ಲಿ ಯಾವಾಗಲೂ ಕೂಡ ಇರ್ತಾರೆ. ಸದಾ ಬಹುಶಃ ಸರ್ಕಾರಿ ನೌಕರರ ಸಂಘಕ್ಕೆ ಇಡೀ ಇತಿಹಾಸದಲ್ಲಿ ಇಷ್ಟರ ಮಟ್ಟಿಗೆ ಕೆಲಸವನ್ನು ಯಾರೂ ಕೂಡ ಮಾಡಿದ್ದಿಲ್ಲ.
ಅಷ್ಟು ಅದು ಇಡೀ ಪತ್ರಕರ್ತರ ಭವನವನ್ನೇ ನವೀಕರಣ ಮಾಡಿ ಅದಕ್ಕೆ ತುಂಬ ಅಚ್ಚುಕಟ್ಟಾಗಿ ಅದಕ್ಕೆ ಆ ಮೆರುಗನ್ನು ಕೊಟ್ಟಿದ್ದಾರೆ. ಅದರ ಕೀರ್ತಿ, ಹೆಗ್ಗಳಿಕೆ, ಹಿರಿಮೆ ಷಡಕ್ಷರಿಯವರು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ಬರಬೇಕು ಅಂದಾಗ ನಮ್ಮ ಪ್ರೀತಿಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಈ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು, ಮುನ್ಮೊಮ್ಮೆ ಹೇಗೆಲ್ಲ ಇರ್ತವೆ ಸಂಬಂಧಗಳು ಅಂದರೆ ಆಶ್ಚರ್ಯ ಆಗುತ್ತೆ. ಒಂದು ಸಲ ನಾವು ಕೆ ಡಬ್ಲ್ಯೂ ಜೆ ದತ್ತಿ ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡಿದ ಸಂದರ್ಭದಲ್ಲಿ ರಾಜ್ಯ ಪತ್ರಿಕಾ ಸಮ್ಮೇಳನಗಳಲ್ಲಿ ನಮ್ಮ ಪ್ರಶಸ್ತಿಗಳನ್ನು ಯಾರ್ಯಾರಿಗೆ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡುವಾಗ ಒಂದ್ಸಲ ಒಂದು ಕರೆ ಬಂತು ನನಗೆ. ಅದು, ಸರ್ ನೀವು ಪ್ರಶಸ್ತಿ ನೀಡಲಿಕ್ಕೆ ಏನೇನೆಲ್ಲ ಕ್ರೈಟೀರಿಯಾ ಇದೆ, ಹೇಗೆ ಏನು ಎತ್ತ ಅಂತೇಳಿ ಕೇಳ್ಕೊಂಡ್ರು. ಅದು ಅದಾದಮೇಲೆ ಅವರ ಮಾತೇ ಇಲ್ಲ, ಮತ್ತು ಸಂಪರ್ಕ ಕೂಡ ಇರಲಿಲ್ಲ. ಆಮೇಲೆ ಒಂದು ದಿನ ನಮ್ಮ ಅಕೌಂಟಿಗೆ ಒಂದು ಲಕ್ಷ ಜಮಾ ಮಾಡಿದ್ದೀನಿ ನೋಡಿ ಅಂತೇಳಿ ಫೋನ್ ಮಾಡಿದರು. ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಯಾರಪ್ಪ ಇದು ಈ ಥರ ಮನುಷ್ಯ ಅಂತೇಳಿ ನೋಡಿದರೆ ಅವರು ಗಿರೀಶ್ ಲಿಂಗಣ್ಣ ಅಂತೇಳಿ ಇಲ್ಲಿ ಕೂತಿದ್ದಾರೆ. ನಮ್ಮ ಕೆ ಡಬ್ಲ್ಯೂ ಜೆಲಿ ದತ್ತಿ ನಿಧಿಗೆ ಒಂದು ಲಕ್ಷ ರೂಪಾಯಿ ಹಣವನ್ನು ಅವರು ಅಕೌಂಟಿಗೆ ಜಮಾ ಮಾಡಿ ನಂತರ ನನಗೆ ಫೋನ್ ಮಾಡಿದರು. ನಂತರ ಯಾಕೆ ಭಾಳ ಕೆಲವರು ಮುಖ್ಯ ಆಗ್ತಾರೆ ಅಂದರೆ ಅವ್ರು ನಮಗೇನು ಹೇಳಲಿಲ್ಲ. ಅವರು ಈ ಥರದ ಒಂದು ಕಾರ್ಯಕ್ರಮ ಸರಿ ದತ್ತಿ ನಿಧಿಗೆ ನಾನು ಇದು ಕೊಡ್ತಾಯಿದ್ದೀನಿ ಅದು ಇದು ಅಂತೇಳಿ. ಆದರೆ ಅವರ ವೈಜ್ಞಾನಿಕ ಬರಹಕ್ಕೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿದೆ, ಸ್ಪೇಸ್ ಬಗ್ಗೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆ ಬಗ್ಗೆ, ಯುದ್ಧ ವಿಮಾನಗಳ ಬಗ್ಗೆ ಇವತ್ತು ಯಾರು ಅಧಿಕೃತವಾಗಿ ಕನ್ನಡ ಜರ್ನಲಿಸಮಲ್ಲಿ ಮಾತನಾಡೋರಿದ್ದಾರೆ ಅಂದರೆ ಅದು ಗಿರೀಶ್ ಲಿಂಗಣ್ಣ. ಅಥಾರಿಟೇಟಿವ್ ಆಗಿ ಮಾತಾಡ್ತಾರೆ ಮತ್ತು ಲೇಖನಗಳನ್ನು ಕೂಡ, ಅಂಕಣಗಳನ್ನು ಕೂಡ ಬರಿತಾ ಬಂದಿದ್ದಾರೆ. ಹಾಗಾಗಿ ಅವರು ಅವರ ಆಸೆ ಇತ್ತು, ನಿಮ್ಮ ಪ್ರಶಸ್ತಿಗಳ ಕ್ರೈಟೀರಿಯನ್ನೆಲ್ಲ ನಾನು ನೋಡಿದೆ, ಆದರೆ ಒಂದು ಪ್ರಶಸ್ತಿ ಇಲ್ಲ. ಅದೇನೆಂದರೆ ವೈಜ್ಞಾನಿಕ ಬರಹಗಳಿಗೆ ಒಬ್ಬ ಪತ್ರಕರ್ತರನ್ನ ಪ್ರತಿ ಸಮ್ಮೇಳನದಲ್ಲಿ ಗುರುತಿಸಿ ಗೌರವಿಸಬೇಕು, ಅದನ್ನು ಪ್ರಶಂಸೆ ಮಾಡಬೇಕು ಅಂತೇಳಿ ಆಶಯವನ್ನು ವ್ಯಕ್ತಪಡಿಸಿ ಆ ದತ್ತಿ ನಿಧಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಷ್ಟೇ ಅಲ್ಲ, ನಮ್ಮ ಪಿ ರಾಮಯ್ಯನವರು ಅವರಿಗೆ ದೂರದ ಸಂಬಂಧ ಎಲ್ಲೂ ಕೂಡ ಹೇಳಿಲ್ಲ, ಯಾರಿಗೂ ಅವರು ಕೂಡ ಹೇಳಿಲ್ಲ. ನನಗೆ ಆಮೇಲೆ ನಂತರ ಗೊತ್ತಾಯಿತು, ಅವರು ಪಿ ರಾಮಯ್ಯನವರ ಹೆಸರಲ್ಲೂ ಕೂಡ ಇಲ್ಲೊಂದು ಪ್ರಶಸ್ತಿ ಸ್ಥಾಪನೆ ಆಗಲಿಕ್ಕೆ ಪರೋಕ್ಷವಾಗಿ ಕಾರಣಕರ್ತರವರು. ಹಾಗಾಗಿ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ನಮ್ಮ ನಿಂಗಪ್ಪ ಅವರು, ನಮ್ಮ ಕಾರ್ಯದರ್ಶಿಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಡವಾಗಿ ಎಲ್ರಿಗಿನ ಮೊದಲೇ ನಾವು ಇರ್ತೀವಿ ಅಂತ ಹೇಳಿದವರು ತುಮಕೂರಿನವರು, ನಮ್ಮ ಅಧ್ಯಕ್ಷರು ಸೇರಿದಂತೆ ಪುರುಷೋತ್ತಮ್ ಮತ್ತು ಎಲ್ಲ ರಘುರಾಮ್ ಸೇರಿದಂತೆ ಎಲ್ಲರೂ ಈಗಷ್ಟೇ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರನ್ನ ಸ್ವಾಗತ ಮಾಡಿಕೊಳ್ಳುವಂಥ ಹೊತ್ತು ಈ ಕಾರ್ಯಕ್ರಮದಲ್ಲಿ. ಮೊದಲು ನಾನು ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಇಲ್ಲಿ ಬಂದಿರುವಂಥ ಬಂಧು ಭಗಿನಿಯರನ್ನು, ವಿಶೇಷವಾಗಿ ಪತ್ರಕರ್ತರನ್ನು, ಇದೊಂದು ಪ್ರೀತಿ ಸಂಭ್ರಮದ ಸಡಗರದ ಹೊತ್ತಿನಲ್ಲಿ ನಾವು ಮಾತಾಡಲಿಕ್ಕೆ ಎಲ್ಲರೂ ಒಂದು ಕಡೆ ಸೇರೋದಕ್ಕೆ ಸಾಧ್ಯ ಆಗಿದೆ. ನಮ್ಮ ರಾಜೀವ್ ಚ ಇವರು ಕೂಡ ಬಂದಿದ್ದಾರೆ. ಶಾಂತಣ್ಣ ಅವರು ಅಂತಾರಾಷ್ಟ್ರೀಯ ಪತ್ರಕರ್ತರು, ಅವರು ಕೂಡ ಬಂದಿದ್ದಾರೆ. ಮಧುಕರ್ ಅವರು ನಮ್ಮ ಸಮ್ಮೇಳನದ ಸಂದರ್ಭದಲ್ಲಿ ತುಂಬ ಸಾಥ್ ಕೊಟ್ಟಂಥವರಲ್ಲಿ ಮಧುಕರ್ ಭಾಳ ದೊಡ್ಡ ಜವಾಬ್ದಾರಿ. ಹೀಗೆ ಆಗಬೇಕು ಸಮ್ಮೇಳನ ಅಂಥೇಳಿ ಆ ಸಮ್ಮೇಳನದ ವೇದಿಕೆಗೆ ಮೂವತ್ತೈದು ಲಕ್ಷ ಖರ್ಚು ಮಾಡಿ ನೀವು ಹಣ ಕೊಡಬೇಡಿ, ನಾವು ತರ್ತೀವಿ ಅದನ್ನು ಅಂತೇಳಿ ಅಷ್ಟರ ಮಟ್ಟಿಗೆ ಆ ಜವಾಬ್ದಾರಿ ಹೊತ್ತು ಕೆಲಸನ ಮಾಡಿದಂಥವ್ರು ಶಾಂತಣ್ಣವರು. ವಿಶೇಷವಾಗಿ ಮಲ್ಲೇಶ್ ಪ್ರಜಾಪ್ರಗತಿ ನಾಗಣ್ಣ ಅವರದ್ದು ವಿಶೇಷ ಗುಣ ಏನಂದರೆ, ಆ ಸಮ್ಮೇಳನದಲ್ಲಿ ಕೊನೆಯ ದಿನ ಮಾತನಾಡುವಾಗ ನನ್ನ ಹತ್ರ ಒಂದು ಚೀಟಿ ಕೊಟ್ಟರು, ಪಕ್ಕದಲ್ಲಿ ಕೂತಾಗ ಮಾತಾಡಿದರು. ತುಮಕೂರಿನಲ್ಲಿ ಕಲ್ಪತರ ನಾಡಿನಲ್ಲಿ ಸಮ್ಮೇಳನ ಮಾಡಿದ್ದೀರಿ, ಈ ಸಮ್ಮೇಳನದ ನೆನಪಾಗಿ ನಾನೇನಾದರೂ ಮಾಡಬೇಕಲ್ಲ ಅಂತೇಳಂದರು. ಹೇಳಿ ಸರ್, ನೀವು ಏನು ಇಷ್ಟಪಡ್ತೀರಿ ಹಾಗೆ ಮಾಡಿ ಮಾಡೋಣ ಅಂತೇಳಂದೆ. ಅವ್ರು ತಕ್ಷಣ ನೋಡಿ, ನಿಮ್ಮ ಅಕೌಂಟ್ಗೆ ನಾನು ಹಣ ಕಳಿಸ್ತೇನೆ, ನಮ್ಮ ಪ್ರಜಾಪ್ರಗತಿ ಪತ್ರಿಕೆಯ ಹೆಸರಿನಲ್ಲಿ ಪ್ರತಿ ಸಮ್ಮೇಳನದಲ್ಲಿ ಒಂದು ದತ್ತಿ ನಿಧಿಯ ಪ್ರಶಸ್ತಿಯನ್ನು ಒಬ್ಬ ಪತ್ರಕರ್ತನಿಗೆ ನೀವು ಹಿರಿಯ ಪತ್ರಕರ್ತರಿಗೆ ಕೊಡಲಿಕ್ಕೆ ಸಾಧ್ಯ ಆದರೆ ಅಷ್ಟರ ಮಟ್ಟಿಗೆ ನನಗೆ ಸಾರ್ಥಕ ಅಂಥೇಳಿ ಅಂದರು. ಅದನ್ನು ಕೂಡ ಅವರು ತ ನುಡಿದಂತೆ ನಡೆದರು. ಜೊತೆಗೆ ತಕ್ಷಣವೇ ಹೋಗಿ ಅವರ ಅಕೌಂಟಿಗೆ, ನಮ್ಮ ಕೆ ಡಬ್ಲ್ಯೂ ಜೆ ಅಕೌಂಟಿಗೆ ಹಣವನ್ನು ಜ ಜಮಾ ಮಾಡಿದರು. ಜಮಾ ಮಾಡಿದ ತಕ್ಷಣವೇ ನಾವು ಕೊಪ್ಪಳದಲ್ಲಿ ನಡೆದಂಥ ಕೆ ಡಬ್ಲ್ಯೂ ಜೆ ದತ್ತಿನಿಧಿ ಪ್ರಶಸ್ತಿ ಪುರ ಪುರಸ್ಕಾರ ಸಮಾರಂಭದಲ್ಲಿ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅದನ್ನು ಕೊಟ್ಟಿದ್ದು ಯಾರಿಗೆ ಅಂದರೆ ಒಬ್ಬರು ಸೀನಿಯರ್ ಮೋಸ್ಟ್ ಜರ್ನಲಿಸ್ಟು ಮಲ್ಲೇಶಣ್ಣ ಇದಾರ. ಮಲ್ಲೇಶಣ್ಣ ಬಂದಿದ್ದಾರಾ? ಆ ಮಲ್ಲೇಶಣ್ಣ ಅವರಿಗೆ ಆ ಪ್ರಶಸ್ತಿಯನ್ನು ಕೊಡಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಹಾಗಾಗಿ ಈ ಥರದ ಅನೇಕ ವಿಷಯಗಳನ್ನು ಒಳಗೊಂಡಂತೆ ಈ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಬಂದಿರುವಂಥ ಎಲ್ಲರಿಗೆ ಮತ್ತೊಮ್ಮೆ ಪ್ರೀತಿಯಿಂದ ನಾನು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಕೆ ಡಬ್ಲ್ಯೂ ಜೆ ವೇದಿಕೆಗೆ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ, ನಾಗಣ್ಣ ಅವರಿಗೆ ಅಭಿನಂದಿಸುವ ಹೊತ್ತಿನಲ್ಲಿ ಷಡಕ್ಷರಿ ಅವರು ನನಗೆ ಭಾಳ ಇವತ್ತು ಸಾಧ್ಯನೇ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದರು ಅವರು. ಇಲ್ಲ, ನಮಗಾಗಿ ಒಂದು ಗಂಟೆ ಬಿಡುವು ಮಾಡಿಕೊಂಡು ಬಂದು ಹೋಗಬೇಕು ಅಂತ ಹೇಳಿದ ಮೇಲೆ ಅವರು ಒಪ್ಪಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತವನ್ನು ಹೇಳ್ತಾ ಈಗ ಷಡಕ್ಷರಿ ಅವರೇ ಪ್ರಾರಂಭದಲ್ಲಿ ಮಾತನಾಡಲಿ ಅಂತ ವಿನಂತಿ ಮಾಡ್ತೇನೆ.
ಕೇಂದ್ರ ಬಿಂದುಗಳು ಆಗಿರುವಂಥ ನಾಗಣ್ಣನವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ರಾಜ್ಯದ ಸರ್ಕಾರಿ ನೌಕರರ ಆರು ಲಕ್ಷ ನೌಕರರ ಪರವಾಗಿ, ನೌಕರರ ಸಂಘದ ಪರವಾಗಿ ಚಪ್ಪಾಳೆಯೊಂದಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಶಿವಾನಂದ ತಗಡೂರವರು ಬಹಳ ದಿವಸದಿಂದ ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಥರದ್ದು ತುಂಬ ಕಾರ್ಯಕ್ರಮಗಳನ್ನು ಮಾಡ್ತಿರ್ತಾರೆ, ಬರಬೇಕು ಅನ್ನುವಂಥ ಸಂದರ್ಭದಲ್ಲಿ ಸುದೈವ ಏನೋ ಗೊತ್ತಿಲ್ಲ, ನಮ್ಮ ಜಿಲ್ಲೆಯವರ ಕಾರ್ಯಕ್ರಮದಲ್ಲಿ ನನ್ನನ್ನು ಮುಖ್ಯ ಅತಿಥಿಗಳಾಗಿ ಕರೆದಿರುವಂಥದ್ದು ತುಂಬ ಸಂತೋಷವನ್ನು ತಂದಿದೆ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಕೂಡ ಅವರ ಏನು ಇನ್ಸ್ಟಿಟ್ಯೂಷನ್ ಇತ್ತು ಪ್ರಜಾಪ್ರಗತಿ, ಅಲ್ಲಿಂದ ಕೂದಲೆಳೆತ ದೂರದಲ್ಲಿರುವಂಥ ಒಂದು ಸರ್ಕಾರಿ ಒಂದು ಸಿದ್ಧಗಂಗಾ ಹೈಸ್ಕೂಲ್ನಲ್ಲಿ ನಾನು ಕೂಡ ಪ್ರೌಢ ಶಿಕ್ಷಣವನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ಮೂರರವರೆಗೆ ಅಲ್ಲೇ ಓದಿರುವಂಥದ್ದು. ನಾವೆಲ್ಲ ಸ್ಕೂಲ್ ಬಿಟ್ಟಾಗ ಗೇಟ್ ಬಿಟ್ಟು ಆಚೆ ಹೋದ್ರೆ ಅಲ್ಲಿ ಪ್ರಜಾಪ್ರಗತಿ ಅಂತ ಬೋರ್ಡ್ ಕಾಣ್ತಿತ್ತು. ನಾವೆಲ್ಲ ಏಯ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇರುವಂಥ ಸ್ಟೂಡೆಂಟ್, ಏಯ್ತ್ ನೈನ್ತ್ ಟೆಂತು. ಅವಾಗ ಆ ಒಂದು ಜಿಲ್ಲೆಗೆ, ಅಲ್ಲಿಗೆ, ಆ ತಾಲೂಕು ಸಿಟಿಗೆ ಮಾತ್ರ ಆ ಪತ್ರಿಕೆ ತನ್ನ ಆ ಒಂದು ವ್ಯಾಪ್ತಿಯನ್ನು ಅವಾಗ ಹೊಂದಿತ್ತು ಅಂತ ಹೇಳಿ ನನ್ನ ಭಾವನೆ. ನಂತರದ ದಿನಗಳಲ್ಲಿ ನಾಗಣ್ಣನವರು ಕೂಡ ಸಿದ್ಧಗಂಗಾ ಹೈಸ್ಕೂಲ್ನಲ್ಲೇ ಕೂಡ ಶಿಕ್ಷಕ ವೃತ್ತಿಯನ್ನು ಮಾಡಿ ಅದರ ಜೊತೆ ಭಾಗವಾಗಿ ಈ ಥರದ ಜರ್ನಲಿಸಂ ಫೀಲ್ಡ್ಗೆ ಕೂಡ ಬಂದು ಇವತ್ತು ಒಂದು ಜಿಲ್ಲೆಯ ಪತ್ರಿಕೆಯಾಗಿ, ನಗರದ ಪತ್ರಿಕೆಯಾಗಿ, ಪ್ರಾದೇಶಿಕ ಪತ್ರಿಕೆಯಾಗಿ, ಇವತ್ತು ರಾಜ್ಯ ಮಟ್ಟದ ಪತ್ರಿಕೆಯಾಗಿ ಬೆಳೀಲಿಕ್ಕೆ ನಾಗಣ್ಣನವ್ರಿಗೆ ಶ್ರಮ ತುಂಬ ಅನನ್ಯವಾಗಿದೆ ಎನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಒಂದು ಪತ್ರಿಕೆಯ ಯಶಸ್ಸಿನ ಹಿಂದೆ ಓದುಗರು ಅದನ್ನು ಒಪ್ಪಿಕೊಳ್ಳುವಂಥ ರೀತಿಯಲ್ಲಿ ಅವರ ಹರಿತವಾಗಿರುವಂಥ ಲೇಖನಗಳು, ವಿಚಾರಗಳು, ಸಂಗತಿಗಳು, ವಿಮರ್ಶೆಗಳಿರ್ಬೋದು, ಸಂಪಾದಕೀಯ ಇರ್ಬೋದು, ಅದೆಲ್ಲದರ ಕಾರಣಗಳಿಗಾಗಿ ಇವತ್ತು ಅವ್ರಿಗೆ ನಮ್ಮ ತುಮಕೂರು ವಿಶ್ವವಿದ್ಯಾಲಯ, ನಮ್ಮ ವೈಸ್ ಚಾನ್ಸಲರ್ ಕೂಡ ನಮ್ಮ ಸ್ನೇಹಿತರು ಕೂಡ ಅಲ್ಲಿದ್ದಾರೆ. ನನಗೆ ಕೂಡ ಗೊತ್ತಿರಲಿಲ್ಲ. ಸೊ ಅವ್ರಿಗೆ ಆ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜವಾಗಿರುವಂಥ ಕಾಯಕ ತತ್ಪರತೆ ಮತ್ತು ವಸ್ತುನಿಷ್ಠ ವರದಿಗಳನ್ನು ಅವರ ಪತ್ರಿಕೆಯಲ್ಲಿ ಪ್ರಕಟಗೊಂಡಿರುವಂಥದ್ದು, ಮತ್ತು ಸಮುದಾಯ, ಸಮಾಜ, ಅಧಿಕಾರಿ ಮತ್ತು ಆಯ್ಕೆ ಸಮಿತಿಯವರು ಕೂಡ ಯೋಚನೆಯನ್ನು ಮಾಡಿ ಅವ್ರನ್ನ ಆಯ್ಕೆ ಮಾಡಿರೋದು ಅತ್ಯಂತ ಸೂಕ್ತವಾಗಿದೆ. ನಮ್ಮ ಸಮಾಜಕ್ಕೆ, ಪತ್ರಿಕಾ ಧರ್ಮಕ್ಕೆ ಒಂದು ಸಂದಂಥ ಬಹುದೊಡ್ಡ ಗೌರವ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಇವತ್ತು ಡಾಕ್ಟ್ರೇಟ್ಗಳನ್ನು ತಗೊಳ್ಬೇಕು ಅಂದರೆ ಲಾಬಿಗಳನ್ನ ಮಾಡ್ತಾರೆ, ನಾವು ನೋಡ್ತಾ ಇರ್ತೇವೆ. ಬಹುಶಃ ನಿಮ್ಮ ಪತ್ರಿಕೆಗಳಲ್ಲೂ ಕೂಡ ಬರೀತಾರೆ, ಕನ್ನಡ ರಾಜ್ಯೋತ್ಸವ ಅವಾರ್ಡ್ಗಳನ್ನು ತಗೊಳ್ಬೇಕಾದ್ರೆ ಎಷ್ಟೆಲ್ಲ ಲಾಬಿಗಳು, ಎಷ್ಟೆಲ್ಲ ಒತ್ತಡಗಳಿರ್ತವೆ. ಸರ್ಕಾರ ಏನೇನೋ ಕಾನೂನುಗಳನ್ನು ತರ್ತಾ ಇದೆ ಅದನ್ನ ನಿಯಂತ್ರಣ ಮಾಡಲಿಕ್ಕೆ. ಮ್ಯಾನ್ಯಲ್ ಇದ್ದಿದ್ದು ಆಫ್ಲೈನ್ ಇತ್ತು, ಆಫ್ಲೈನ್ ಇದ್ದು ಆನ್ಲೈನ್ ಆಯಿತು, ಏನೇನೋ ತಂದಿದೆ, ಏನೇನೋ ಪ್ಯಾರಾಮೀಟರ್ಸ್ ಇಟ್ಟರು ಕೂಡ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದ್ರ ವ್ಯಾಪ್ತಿ ಕೂಡ ಜಾಸ್ತಿ ಇದೆ, ಸಮಸ್ಯೆಗಳು ಕೂಡ ಗೊತ್ತಿದೆ. ನಾವು ಕೂಡ ಸರ್ಕಾರಿ ನೌಕರರು, ಶಿಕ್ಷಕ ಪ್ರಶಸ್ತಿ ಇವೆಲ್ಲ ಆಯ್ಕೆ ಸಮಿತಿಲಿ ನಾವು ಇದ್ದೀವಿ. ನಮಗೆ ಕೂಡ ಅದರ ನೋವುಗಳು, ಸಮಸ್ಯೆಗಳು, ಒತ್ತಡಗಳು ಏನು ಅನ್ನುವಂಥದ್ದು ಅರಿವು ಆಗ್ತದೆ. ಬಹುಶಃ ಯಾವುದೇ ಬಹುಶಃ ಅವ್ರಿಗೆ ಕೊಡುವಂಥ ಅವಾರ್ಡ್ಗಳೇನಾದರೂ ಕೊಡಬೇಕಿದ್ರೆ ಅಥವಾ ಒತ್ತಡ, ಅವ್ರಿಗಿರುವಂಥ ಶಕ್ತಿ, ಅವ್ರಿಗಿರುವಂಥ ಒಂದು ವ್ಯವಸ್ಥೆ ಯೋಚನೆ ಮಾಡಿದಾಗ ಬಹುಶಃ ಯಾವಷ್ಟೋ ವರ್ಷಗಳ ಹಿಂದೆ ಅವ್ರು ಡಾಕ್ಟ್ರೇಟ್ ತಗೊಳ್ಬೋದಾಗಿತ್ತು, ಆ ಥರದ ಅರ್ಹತೆಗಳು ಅವ್ರಿಗಿತ್ತು. ಬಹುಶಃ ಅವ್ರಿಗಿಷ್ಟು ನಿಧಾನಕ್ಕಾದ್ರೂ ಕೂಡ ಒಂದು ಯೂನಿವರ್ಸಿಟಿ ಗುರುತಿಸಿ ಗೌರವಿಸಿದೆ ಅಂತ ಹೇಳಿದ್ರೆ ಅಲ್ಲಿ ಒತ್ತಡ ಇಲ್ಲ ಅನ್ನುವಂಥದ್ದು ಕೂಡ ಸ್ಪಷ್ಟ ಆಗ್ತದೆ. ಅಲ್ಲಿ ನಿಜವಾದ ವಿಚಾರಗಳ ಆಧಾರದ ಮೇಲೆ, ಕೆಲಸದ ಆಧಾರದ ಮೇಲೆ ಸೊ ಅವ್ರಿಗೆ ಆ ಒಂದು ಸಂಸ್ಥೆಗೆ ಅವರ ಮೂಲಕವಾಗಿ ಪ್ರಜಾಪ್ರಗತಿ ಆ ಒಂದು ಆ ಪತ್ರಿಕೆ ಮೂಲಕವಾಗಿ ಅವ್ರಿಗೆ ಗೌರವ ಸಿಕ್ಕಿರುವಂಥದ್ದು ಕೂಡ ಸಂತೋಷವನ್ನು ತಂದಿದೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪತ್ರಿಕೋದ್ಯಮ ಮಲಗ್ಬಿಟ್ರೆ ಇಡೀ ಸಮಾಜನೇ ಮಲಗುತ್ತೆ ಎನ್ನುವಂಥದ್ದು ನಮಗೆಲ್ಲ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾಗಿ ಪತ್ರಿಕೋದ್ಯಮ ಹೇಗಿದೆ ಅಂತ ಹೇಳಿದ್ರೆ ಇವತ್ತು ಮಲಗಿದ್ದರ್ನ ಎಬ್ಬರಿಸ್ತಾ ಇದೆ, ಮತ್ತೆ ಮಲಗಕ್ಕೆ ಹೋಗೋರ್ನು ಕೂಡ ಮಲಗದೇ ಇರುವಂತೆ ಎಚ್ಚರಿಸುವಂಥ ಕೆಲಸವನ್ನ ಇವತ್ತು ಪತ್ರಿಕೆ ಮಾಡ್ತಾ ಇದೆ ಎನ್ನುವಂಥದ್ದು ನಮಗೆ ನಿಮಗೆಲ್ಲ ಕೂಡ ಗೊತ್ತಿರುವಂಥ ವಿಚಾರ. ಹಲವಾರು ಸಮಸ್ಯೆಗಳಿದೆ, ಸವಾಲುಗಳು ಕೂಡ ಇದೆ. ಆ ಸಮಸ್ಯೆಗಳ ಸವಾಲುಗಳ ನಡುವೆ ಒಂದು ಪತ್ರಿಕಾ ಧರ್ಮ ಕೂಡ ಕೆಲಸ ಮಾಡ್ತಾ ಇರೋದನ್ನ ನಾವೆಲ್ಲ ಕೂಡ ಒಪ್ಕೊಳ್ಬೇಕಾಗ್ತದೆ. ಸೊ ಇಂಥ ದಿನಮಾನಗಳಲ್ಲಿ ನಾಗಣ್ಣನವರ ಪರಿಶ್ರಮದ ಬಗ್ಗೆ ನಾನು ಮತ್ತೊಮ್ಮೆ ಮಾತಾಡಬೇಕಾಗ್ತದೆ. ಯಾಕಂದ್ರೆ ನಮ್ಮ ತುಮಕೂರು ಜಿಲ್ಲೆನಲ್ಲಿ ಅವಾಗೆಲ್ಲ ಪತ್ರಿಕೆಗಳು ತುಂಬ ಕಡಿಮೆ ಇತ್ತು. ಸೊ ಅತಿ ಹೆಚ್ಚಿನ ಮಟ್ಟದಲ್ಲಿ ಸರ್ಕ್ಯುಲೇಷನ್, ಕಮ್ಯುನಿಕೇಶನ್ ಪ್ರತಿ ಹಳ್ಳಳ್ಳಿಗೂ ಕೂಡ, ನಾವಲ್ಲಿ ಮಲ್ಲಸಂದ್ರ ಅಂತೇಳಿ ಅಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವಂಥ ನಮ್ಮೂರಿನಲ್ಲೂ ಕೂಡ ಪ್ರತಿ ದಿವಸ ಅವರ ಪತ್ರಿಕೆ ಬರ್ತಾ ಇತ್ತು. ಸ್ಟೇಟ್ ಪೇಪರ್ಸ್ಗಳು ಕಾಮನ್ ಆಗಿ ಬರ್ತಿತ್ತು, ಆದರೆ ಲೋಕಲ್ ಪೇಪರ್ ಅಷ್ಟು ಸರ್ಕ್ಯುಲೇಷನ್ ಹಳ್ಳಿಗಳಲ್ಲಿ ಇರಲಿಲ್ಲ. ಬಹುಶಃ ಅವ್ರು ಬಂದ ಮೇಲೆ ಹಳ್ಳಿಗಳಲ್ಲೂ ಕೂಡ ಒಳ್ಳೊಳ್ಳೆ ಸರ್ಕ್ಯುಲೇಷನ್ ಆಗಿ ಒಳ್ಳೊಳ್ಳೆಯ ಸುದ್ದಿಗಳು, ವಿಚಾರಗಳು. ಯಾಕಂದ್ರೆ ಅವತ್ತೆಲ್ಲ ಕೂಡ ಈ ಥರದ ಟೆಕ್ನಾಲಜೀಸ್ಗಳಿರಲಿಲ್ಲ. ಮೊಬೈಲ್ಗಳು ಇವತ್ತೇನಿಲ್ಲ, ಒಂದೊಂದು ಸೆಕೆಂಡಲ್ಲಿ ಕೂಡ ಅಮೇರಿಕದ ವಿಚಾರ ಹಿಡಿದು, ರಷ್ಯಾದ ಪುಟಿನ್ ಹಿಡಿದು, ಟ್ರಂಪಿಂದ ಹಿಡಿದು ಒಂದೊಂದು ಸೆಕ್ ಸೆಕೆಂಡಿಗೆ ಮಾಹಿತಿ ಸಿಗ್ತದೆ. ಅವತ್ತೆಲ್ಲ ಕೂಡ ಸಿಗ್ತಾ ಇರಲಿಲ್ಲ. ಆದರೆ ಓದುಗರಿಗೆ ಕೂಡ ತುಂಬ ವಸ್ತುನಿಷ್ಠ ನೈಜ ಸುದ್ದಿಗಳನ್ನು ಕೊಡುವಂಥ ಕೆಲಸವನ್ನ ಪ್ರಜಾಪ್ರಗತಿ ಮಾಡಿರುವಂಥದ್ದನ್ನ ನಾವು ಅತ್ಯಂತ ಶ್ಲಾಘನೆಯ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ. ಅದು ನಾನು ಹೇಳೋದಲ್ಲ, ನಮ್ಮ ಪ್ರತಿ ಊರುಗಳಲ್ಲೂ ಕೂಡ ನಮ್ಮ ಜಿಲ್ಲೆಗಳಲ್ಲಿ ಮನೆ ಮಾತಾಗಿದೆ. ಪ್ರಜಾಪ್ರಗತಿ ಅಂದ್ರೆ ನಾಗಣ್ಣವರು, ನಾಗಣ್ಣವ್ರು ಅಂದ್ರೆ ಪ್ರಜಾಪ್ರಗತಿ ಎನ್ನುವಂಥ ರೀತಿಯಲ್ಲಿ ಒಂದು ಸುಮಧುರವಾಗಿರುವಂಥ ಬಾಂಧವ್ಯದ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಕೂಡ ನಿರ್ಮಾಣ ಆಗಿರೋದು ತುಂಬಾ ಸಂತೋಷವನ್ನು ತಂದಿದೆ. ಬಟ್ ಇವತ್ತಿನ ದಿನಗಳಲ್ಲಿ ಸವಾಲುಗಳ ನಡುವೆ ಒಂದು ಪತ್ರಿಕೋದ್ಯಮವನ್ನು ನಡೆಸೋದು ಕೂಡ ತುಂಬಾ ಸವಾಲಿನ ಕೆಲಸ. ಬಹುಶಃ ಅವರು ಕೂಡ ತುಂಬಾ ಸಮರ್ಥವಾಗಿ ಮೂವತ್ತೆಂಟು ವರ್ಷಗಳ ಕಾಲ ಆ ಪತ್ರಿಕೆಯನ್ನು ಮುನ್ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಹಲವಾರು ಸಂದರ್ಭಗಳಲ್ಲಿ ನಿಷ್ಠುರವಾಗಿರೋದನ್ನು ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಅದು ಜನಪ್ರತಿನಿಧಿಗಳಿರಲಿ, ಅಧಿಕಾರಿಗಳಿರಲಿ, ಸಮ.